ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಐವತ್ತೇಳು. ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಎಲ್ಲ ಕಡೆಯೂ ಕತ್ತಲು ನಿಶಬ್ದ ಆವರಿಸಿದ್ದಾಗ ಹ್ಯಾಪಿ ಬರ್ತ್ಡೇ ಹೆಂಡತಿ ಎಂಬ ಪಿಸು ಧ್ವನಿಗೆ ಎಚ್ಚರವಾಗಿತ್ತು ಮೈಥಿಲಿಗೆ. ಅವಳ ಗಂಡ ಅವಳ ಕಿವಿಯಲ್ಲಿ ಉಸುರಿದ್ದ. ಹ್ಯಾಪಿ ಬರ್ತ್ಡೇ ಹೆಂಡತಿ, ಯಾವಾಗಲೂ ನಗ್ತಾ ಇರು ಎಂದು ಅವಳ ಹಣೆಗೆ ಅಕ್ಕರೆಯ ಮುತ್ತಿಟ್ಟ. ಕಣ್ತುಂಬಿಕೊಂಡ ಮೈಥಿಲಿ ಅವನ ಬಿಗಿಯಾಗಿ ತಬ್ಬಿಟ್ಟು ತಬ್ಬಿ ಕಣ್ಣೀರಿಟ್ಟಳು. ಯಾಕೆಂದರೆ ಅವಳ ಬರ್ತಡೇ ಅವಳಿಗೆ ನೆನಪಿರಲಿಲ್ಲ. ಅವಳ ತಮ್ಮ ಅಪ್ಪ ಮಾತ್ರ ವಿಶ್ ಮಾಡುತ್ತಿದ್ದರು. ಆದರೆ ಸರ್ಪ್ರೈಸ್ ಕೊಡುವಷ್ಟು ಇಬ್ಬರೂ ಶಕ್ತರಿರಲಿಲ್ಲ. ಅವಳ ಹುಟ್ಟುಹಬ್ಬದ ಕಾಣಿಕೆ ಕೊಡಲೆಂದೇ ಅವಳ ಅಮ್ಮನ ಬಳಿ ಹೋಗಿದ್ದ ವಸಿಷ್ಠ. ಬಾ ಹೆಂಡ್ತಿ ಎಂದು ಅವಳ ಕರೆದುಕೊಂಡು ಟೆರೆಸ್ಗೆ ನಡೆದ. ಅಲ್ಲಿ ಸುಂದರ ಸ್ವರ್ಗವೇ ನಿರ್ಗಮ ನಿರ್ಮಾಣವಾಗಿತ್ತು. ರೀ ಎಂದು ಗಂಡನ ಮುಖ ನೋಡಿದಳು, ತನ್ನ ಮುಂದಿರುವ ಸರ್ಪ್ರೈಸ್ ನಂಬಲಾರದೆ. ಹೆಂಡ್ತಿ, ನಿಜಾನೇ, ಕನ್ಸಲ್ಲ, ಬಾ ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ನಡೆದ. ಸುತ್ತಲೂ ಚಿಕ್ಕ ಚಿಕ್ಕ ಲೈಟ್ಗಳು ಮಿನುಗುತ್ತಿದ್ದವು. ನೆಲದ ಮೇಲೆ ಹೂವಿನ ಹಾಸು, ಮಧ್ಯದಲ್ಲಿ ಪುಟ್ಟದಾದ ಮಂಟಪ ಅವಳಷ್ಟದ ಗುಲಾಬಿ ಹೂಗಳಿಂದ ತುಂಬಿ ಹೋಗಿದೆ. ಹ್ಯಾಪಿ ಬರ್ತ್ಡೇ ಹೆಂಡ್ತಿ ಎಂದು ಹೆಸರು ಹೂವುಗಳಿಂದ ಬರೆಯಲಾಗಿದೆ. ಅದರ ಮೇಲೂ ಚಿಕ್ಕದಾದ ವಿದ್ಯುತ್ ದೀಪಗಳ ಇಡಲಾಗಿದೆ. ಚಿಕ್ಕದಾದ ಟೇಬಲ್ ಮೇಲೆ ಪುಟ್ಟ ಕೇಕ್, ಅದರ ಮೇಲೂ ಹ್ಯಾಪಿ ಬರ್ತ್ಡೇ my wife ಎಂದಿತ್ತು. ಎಲ್ಲವನ್ನೂ ಖುಷಿಯಿಂದ ನೋಡುತ್ತಾ ಬಂದಳು. ಹ್ಯಾಪಿ ಬರ್ತ್ಡೇ ಹೆಂಡ್ತಿ, ನಿನ್ನ ಜೀವನದಲ್ಲಿ ಯಾವಾಗಲೂ ಖುಷಿನೇ ಇರಲಿ, ನಿನ್ನ ಜೀವನದಲ್ಲಿ ಎಂದೂ ಕಷ್ಟ ಬರದಿರಲಿ ಎಂದು ಕಿವಿಯಲ್ಲಿ ಉಸುರಿದ. Thank you so much Vasishtha, ನನಗೆ ನಿಜವಾಗಿಯೂ ನಂಬೋಕ್ಕಾಗ್ತಿಲ್ಲ, ಎಲ್ಲ ಕನಸು ಅನ್ನಿಸ್ತಿದೆ ಎಂದು ಅವನೆದೆಗೆ ಒರಗಿದಳು. ನಿನ್ನೆಲ್ಲ ಕನಸು ನನಸು ಮಾಡೋದೇ ಈ ಕನಸು ಕಣೆ ಎಂದವ ಅವಳ ಕೈಗೆ ಚಾಕು ಕೊಟ್ಟ. ನೀವು ಕೈ ಹಿಡ್ಕೊಳ್ಳಿ ಎಂದಾಗ ಅವಳ ಹಿಂದೆ ಬಂದವ ಒಂದು ಕೈಯಲ್ಲಿ ಅವಳ ನಡುವ ತಬ್ಬಿ ಇನ್ನೊಂದು ಕೈಯಲ್ಲಿ ಅವಳ ಕೈ ಹಿಡಿದು ಕೇಕ್ ಕತ್ತರಿಸಿದ. ನಗ್ತಾ ನಗ್ತಾ ಎಲ್ಲರನ್ನ ನಗಿಸ್ತಾ ಇರು, ಎನ್ ಈ ನಗು ಎಂದು ಮಾಸದಿರಲಿ ಎಂದು ಅವಳ ಬಾಯಿಗೆ ಕೇಕ್ ಪಿಸಿಟ್ಟ. ಲವ್ you lot ವಸಿ ಎಂದು ತಾನು ಅವನಿಗೆ ಕೇಕ್ ತಿನ್ನಿಸಿದಳು. ಒಂಚೂರು ಕೇಕ್ ಅವಳ ಮೂಗಿಗೆ ಹಚ್ಚಿದ. ಬೇಡ ರೀ ಎಂದು ದೂರ ಸರಿದಳು. ಅವ ಬಿಡದೆ ಅವಳ ನಡುವ ಮೇಲೂ ಕೇಕ್ ಮೆತ್ತಲು ನೋಡುತ್ತಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಮನೆಯವರ ಆಗಮನ ಆಯಿತು. ಹ್ಯಾಪಿ ಬರ್ತ್ಡೇ ಬಾಬಿ ಎಂದು ಓಡಿ ಬಂದಳು ವೈಶಿಷ್ಟ್ಯ. ಕರೆಕ್ಟ್ ಟೈಮ್ಗೆ ಬಂದ್ನಾ ದಾದಾ ಎಂದು ನಾಲಿಗೆ ಹೊರಚಾಚಿ. ಕರಡಿ ಕರಡಿ ಎಂದು ಅವಳಿಗಷ್ಟೇ ಕೇಳುವಂತೆ ಪಿಸುಗುಟ್ಟಿದ. ನಂತರ ಒಬ್ಬೊಬ್ಬರೇ ಬಂದು ವಿಶ್ ಮಾಡಿ ಕೇಕ್ ತಿನ್ನಿಸಿದರು. ಪರಿಮಳ ಅವರಿಗೆ ಮೆಟ್ಟಿಲು ಹತ್ತಲಾಗದ ಕಾರಣ ಆಯುಷ್ ಎತ್ತಿಕೊಂಡು ಬಂದಿದ್ದ. ಅಷ್ಟೇ, ಇಷ್ಟೊತ್ತಲ್ಲಿ ಯಾಕೆ ಬಂದ್ರಿ, ನಾನೇ ಬರ್ತಿದ್ದೆ ಎಂದು ಅವರಿಗೂ ಕೇಕ್ ತಿನ್ನಿಸಿದಳು. ಎಲ್ಲರೂ ಥರಥರದ ಗಿಫ್ಟ್ ಕೊಟ್ಟರು. ಎಲ್ಲಕ್ಕಿಂತ ದೊಡ್ಡ ಗಿಫ್ಟ್ ಅವಳ ಗಂಡ ಅವಳಿಗೆ ಕೊಟ್ಟ ನಗು. ಅದೊಂದು ಗಿಫ್ಟ್ ಮುಂದೆ ಎಲ್ಲವೂ ತೃಣವೆಣಿಸಿತು ಅವಳಿಗೆ. ಅಣ್ಣ, ಬಾಬಿಗೆ ಏನು ಗಿಫ್ಟ್ ಕೊಟ್ಟೆ ಎಂದಳು ದೀಕ್ಷಾ ಅಣ್ಣನ ಕೈ ಹಿಡಿದು.
ಇಷ್ಟೆಲ್ಲ ಸೆಲೆಬ್ರೇಷನ್ ಪ್ಲಾನ್ ಮಾಡಿಲ್ವಾ? ಇದಕ್ಕೂ ಗಿಫ್ಟ್ ಏನು ಕೊಡಬೇಕಂತ ಗೊತ್ತಾಗಲಿಲ್ಲ ಎಂದ ಮಡದಿಯ ಕಾಡಲು. ಅವಳ ಮುಖದಲ್ಲಿನ ನಗುವಂತೂ ಇಂಚೂ ಕರಗಲಿಲ್ಲ. ಅವಳಿಗೆ ಇದೇ ದೊಡ್ಡ ಸಗರ ಸಡಗರ. ಬಾವಿ ಜಗಳ ಆಡಿ ನೀವು, ನಿಮಗೆ ಗಿಫ್ಟ್ ಕೊಡ್ತಿಲ್ಲ ದಾದಾ ಎಂದು ತನ್ನಿತ್ತಿಗೆಯ ಕೈ ಹಿಡಿದಳು ವೈಶು. ಏಯ್ ಕೋತಿ, ಅಣ್ಣ ಅತ್ತಿಗೆ ಮಧ್ಯೆ ಜಗಳ ತರೋಕೆ ನೀನೇ ಪರ್ಫೆಕ್ಟ್ ನೋಡು ಎಂದು ಅವಳ ತಲೆಗೆ ಒಂದು ಮೊಟಕಿದ ಆಯುಷ್. ಅದನ್ನು ಕಿರುಗಣ್ಣಿನಿಂದ ಗಮನಿಸಿದ ವಸಿಷ್ಠ, ಹೇ ಹೋಗೋ, ಮತ್ತೆ ಗಿಫ್ಟ್ ಕೊಡಬೇಕಲ್ವಾ ಎಂದು ಅಲ್ಲಿಂದ ಕೊಂಚ ಅವನ ಹತ್ತಿರ ಬಂದಳು. ಕೊಡ್ತಾರೀರು, ಅದೇನೋ ಸರ್ಪ್ರೈಸ್ ಇರಬೇಕು, ನೀನ್ಯಾಕೆ ಹಾಗಾಡ್ತೀಯಾ ಎಂದು ವೈಶುವಿನ ಕೆನ್ನೆ ಹಿಂಡಿದ ಆಯುಷ್. ವಸಿಷ್ಠ ತನ್ನ ನೋಡುತ್ತಿರುವ ಸುಳಿವಿಲ್ಲ ಅವನಿಗೆ. ಏನ್ ದಾದಾ, ಈ ಕೋತಿ ಹೇಳಿದ್ದು ನಿಜಾನಾ ಎಂದು ಆಯುಷ್ ಹೊಟ್ಟೆಗೆ ಮೊಣಕೈಯಲ್ಲಿ ಗುದ್ದಿದಳು ವೈಶು. ಹಾಂ, ನನ್ನ ಹೆಂಡತಿಗೆ ನಾನು ಪ್ರೈವೇಟಾಗಿ ಗಿಫ್ಟ್ ಕೊಡ್ತೀನಿ, ನೀವೆಲ್ಲ ಮಲಗಿ ಆಯಿತಾ, ಗುಡ್ ನೈಟ್ ಎಂದವ ತನ್ನ ಮಡದಿಯ ತೋಳಲ್ಲೆತ್ತಿಕೊಂಡು ನಡೆದ. ಅವನ ಪ್ರೀತಿ ಹೀಗೆ ಇರಲೆಂದು ಎಂದು ಹರಸಿದರು ಪರಿ, ವಸು, ರಘುನಾಥ್, ಆರಾಧನಾ ಅವನ ತಂಗಿಯರು. ಉಳಿದ ಕೆಲವರ ಮನದಲ್ಲಿ ಅವರೆಡೆಗೆ ಇದ್ದದು ಮತ್ಸರ. ರೀ, ಎಲ್ಲರ ಮುಂದೆ ಏನಿದು ಎಂದು ನಾಚಿದಳು ಮೈಥಿಲಿ. ನಾನೇನು ಮಾಡಿಲ್ಲಪ್ಪ, ನನ್ನ ಹೆಂಡ್ತಿನ ಹೊತ್ಕೊಂಡು ಬಂದೆ ಅಷ್ಟೇ ಎಂದು ನಗುತ್ತಾ ಅವಳನ್ನು ಕೋಣೆಯಲ್ಲಿ ಇಳಿಸಿದ. ಕಣ್ಮುಚ್ಚು ಹೆಂಡ್ತಿ, ಗಿಫ್ಟ್ ಕೊಡ್ತೀನಿ ಎಂದು ನಕ್ಕ. ಕಣ್ ಸಂಕುಚಿಸಿ ಅವನನ್ನೊಮ್ಮೆ ನೋಡಿ ಕಣ್ಮುಚ್ಚಿದಳು. ಈಗ ನೀನು ಕಣ್ಬಿಡು ಎಂದಾಗ ಕಣ್ಬಿಟ್ಟಳು ಮೆಲ್ಲಗೆ. ವಸಿ ಎಂದು ಓಡಿ ಬಂದು ಅವನ ತಬ್ಬಿದವಳೆ ಕಣ್ಣೀರು ಹಾಕತೊಡಗಿದಳು. ಲೇ, ನೀನು ಅಳಲಿ ಅಂತ ಗಿಫ್ಟ್ ತರಲಿಲ್ಲ ಎಂದವ ದೂರ ಸರಿಸಿದ. Thank you so much ಎಂದು ಅಳುತ್ತಲೇ ಅವನಿಂದ ದೂರ ಸರಿದು ಅವನ ಕೈಯಲ್ಲಿದ್ದ ಗಿಫ್ಟ್ ತೆಗೆದುಕೊಂಡು ಅದನ್ನು ಸವರಿದಳು. ಇಷ್ಟ ಆಯ್ತಾ ಎಂದು ಕೇಳಿದಾಗ ಮುದ್ದಾಗಿ ತಲೆ ಆಡಿಸಿದಳು. ಅವನು ಕೊಟ್ಟಿದ್ದು ಅವರಿಬ್ಬರ ಮದುವೆಯ ಫೋಟೋ ಫ್ರೇಮ್. ದೆಹಲಿಯಲ್ಲಿ ಅವಳ ಒಪ್ಪಿಗೆ ಪಡೆದು ತಾಳಿ ಕಟ್ಟಿದ್ದ ಮಧುರ ಕ್ಷಣದ ಸವಿನೆನಪನ್ನ ದೊಡ್ಡದಾಗಿ ಎನ್ಲಾರ್ಜ್ ಮಾಡಿಸಿ ಫ್ರೇಮ್ ಹಾಕಿಸಿದ್ದ. ಇದನ್ನು ಇಲ್ಲಿ ಇಡೋಣ ರೀ ಎಂದು ಅವರಿಬ್ಬರು ಎದ್ದು ತಕ್ಷಣ ಕಾಣುವ ಎದುರು ಗೋಡೆಯ ತೂಗು ಹಾಕಿದಳು. ಹ್ಞೂ, ಇವಾಗ ನಿನಗೆ ಖುಷಿಪಡಿಸಿರೋ ನನಗೆ ಖುಷಿಪಡಿಸು ಹೆಂಡ್ತಿ ಎಂದ ಮೋಹಕವಾಗಿ. ನಾನೇ ನಿಮ್ಮೋಳು ರೀ, ನಿಮಗೆ ಏನು ಬೇಕೋ ಅದು ನೀವೇ ಅಧಿಕಾರದಿಂದ ಪಡ್ಕೋಬೇಕು ಎಂದಳು ನಾಚುತ್ತಾ. ಸದ್ಯಕ್ಕೆ ಇದು ಸಾಕಪ್ಪ ಎಂದು ಮೆಲ್ಲಗೆ ಅವಳ ಅದರಗಳ ಮಕರಂದ ಹೀರಿದ. ಸಾ ಇಷ್ಟು ಸಾಕು, ಈಗ ಬೆಳಗ್ಗೆ ಬೇಗ ಏಳಬೇಕು, ಮಲಗು ಎಂದವ ಅವಳ ಮೃದುವಾಗಿ ಅಪ್ಪಿ ಮಲಗಿಸಿಕೊಂಡ ತನ್ನ ಎದೆಯ ಮೇಲೆ. ಮಾರನೇ ದಿನ ಬೆಳಗ್ಗೆಯೇ ತಾನೇ ಮೊದಲು ಎದ್ದವ ಅವಳನ್ನು ಪ್ರೀತಿಯಿಂದ ಎಚ್ಚರಿಸಿದ. ಮೈಥಿಲಿ, ಏಳು, ಟೈಮ್ ಆಯಿತು ಎಂದು ಎಬ್ಬಿಸಿ ಮತ್ತೊಮ್ಮೆ ಶುಭಾಶಯಗಳು ತಿಳಿಸಿ ಅವಳನ್ನು ಸ್ನಾನಕ್ಕೆ ಕಳುಹಿಸಿದ. ತಾನೇ ಹೊಸದಾದ ಸೀರೆ ಅವಳಿಗೆ ನೀಡಿದ್ದ. ಅವನ ಈ ಪರಿಯ ಪ್ರೀತಿಗೆ ಏನೊಂದು ಹೇಳದೆ ಕಣ್ತುಂಬಿಕೊಂಡು ಅವನ ಅಪ್ಪಿ ಅಳುತ್ತಿದ್ದಳು. ಲೇ ಹೆಂಡ್ತಿ, ಅದೆಷ್ಟೇ ನೀರಿದೆ ನಿನ್ನ ಕಣ್ಣಲ್ಲಿ ಎಂದು ನಕ್ಕವ ತಾನೇ ಸೆರಗು ಪಿನ್ ಮಾಡಿ ನೆರಿಗೆ ಮಾಡಲು ಸಂಪೂರ್ಣ ಸೋತು ಹೋದಳು ಮೈಥಿಲಿ. ಅವಳಿಗೆ ತಾನೇ ಜಡೆ ಹಾಕಿ ಮೇಕಪ್ ಮಾಡಿದವ ಗೊಂಬೆ ನನ್ನ ಹೆಂಡ್ತಿ ಎಂದು ದೃಷ್ಟಿಯನ್ನು ತೆಗೆದ.
ಕೆಳಗೆ ಹೋಗಿರು, ನಾನು ರೆಡಿಯಾಗಿ ಬರ್ತೀನಿ ಎಂದು ಅವಳ ಕಳುಹಿಸಿದ. ನಂತರ ತಾನು ಶುಭ್ರವಾದವ ಅವಳ ಸೀರೆಯ ಬಣ್ಣದ ಬಟ್ಟೆ ತೊಟ್ಟು ಕೆಳಗೆ ನಡೆದ. ಅದಾಗಲೇ ಮತ್ತೊಮ್ಮೆ ಶುಭಾಶಯದ ಸುರಿಮಳೆ ಆಗಿತ್ತು ಅವಳಿಗೆ. ಅವಳಿಗಾಗಿ ತರಹೇವಾರಿ ತಿಂಡಿಗಳು ತಯಾರಾಗಿದ್ದವು. ಗಂಡ ಹೆಂಡತಿ ಮುದ್ದಾಗಿ ಕಾಣುತ್ತಿದ್ದರು. ಹೆಂಡತಿ, ಇದನ್ನೆಲ್ಲ ನೀನು ಮಾಡಿಲ್ಲ ಅಲ್ವಾ ಎಂದ ಅನುಮಾನದೆ. ಇಲ್ಲ ರೀ, ಅದು ಎಂದು ಮಾತು ನಿಲ್ಲಿಸಿದಳು. ಯಾಕೆಂದರೆ ಅದೆಲ್ಲ ಮಾಡಿದ್ದು ಅವಳ ಅತ್ತೆ. ಇರಲಿ ಬಾ, ಇವತ್ತು ನಿಂಗೆ ಬೈಗುಳ ಇಲ್ಲ, ಕನ್ಸೆಷನ್ ಎಂದು ನಕ್ಕು ತಿಂಡಿಗೆ ಕುಳಿತ. ಇಬ್ಬರೂ ತಿಂಡಿ ಮುಗಿಸಿ ಹೊರ ನಡೆದರು. ಅವಳನ್ನು ದೊಡ್ಡ ಮಾಲ್, ಹೋಟೆಲ್, ದೇವಸ್ಥಾನ, ಬಗೆ ಬಗೆಯ ಜಾಗಗಳಿಗೆ ಕರೆದುಕೊಂಡು ಹೋದ ವಸಿಷ್ಠ ಅಲ್ಲೆಲ್ಲ ಅವಳು ಚಿಕ್ಕ ಮಗುವಿನಂತೆ ಸಂಭ್ರಮಿಸುತ್ತಿದ್ದುದು ನೋಡಿ ಖುಷಿ ಪಡುತ್ತಿದ್ದ. ಮರಳಿ ಮನೆಗೆ ಬಂದಾಗ ಐದು ಗಂಟೆ. ಆದರೂ ಹೆಂಡ್ತಿ, ಈ ಸೀರೆ ತೊಟ್ಟು ಬಾ, ರೆಸಾರ್ಟ್ಗೆ ಹೋಗೋಣ ಎಂದಾಗ ಎಲ್ಲರೂ ಮುಖ ಮುಖ ನೋಡಿಕೊಂಡರು. ಮೌನವಾಗಿ ತಲೆ ಆಡಿಸಿ ನಡೆದಳು ಮೈಥಿಲಿ. ಅವನು ಕೋಣೆಗೆ ಬಂದಾಗ ಅವನ ಮುಂದೆ ನಿಂತು, ರೀ, ಇಷ್ಟೆಲ್ಲ ಸರ್ಪ್ರೈಸ್ ಕೊಟ್ರಲ್ಲ, ನನಗೆ ಇನ್ನೊಂದು ಆಸೆ ಇದೆ, ಈಡೇರಿಸ್ತೀರಾ ಎಂದಳು ಪ್ರೀತಿಯಿಂದ. ಹ್ಞೂ ಸರಿ, ಆದರೆ ಈ ವಿಷಯ ಪರಿಗೆ ಸಂಬಂಧಪಟ್ಟಿರೋದಾಗಿರಬಾರ್ದು ಎಂದು ಛೇಡಿಸಿದ. ನಾವಿಬ್ಬರೇ ಬೇಡ ರೀ, ನನಗನ್ಸುತ್ತೆ ಇತ್ತೀಚೆಗೆ ನೀವು ದೀಕ್ಷಾ, ವೈಸು ಇಬ್ಬರನ್ನು ನೆಗ್ಲೆಕ್ಟ್ ಮಾಡ್ತಿದ್ದೀರಾ, ಸು ಜೊತೆಗೆ ವಸು. ಅವರೇನೋ ಅಂದುಕೊಳ್ಳಲ್ಲ, ಆದರೆ ನನಗೆ ಗಿಲ್ಟ್ ಫೀಲ್ ಆಗುತ್ತೆ. ಅವತ್ತು ನನಗೆ ಹುಷಾರಿಲ್ಲದಾಗ ವೈಶು ಫೈರ್ ಕ್ಯಾಂಪ್ಗೆ ಬೇಡಿಕೆ ಇಟ್ಟಿದ್ಲು, ನಿನ್ನೆ ಹೊರಗೆ ಹೋಗೋಕೆ ಕೇಳಿದ್ಲು. ಆದರೆ ನೀವು ನನ್ನ ಜೊತೆಗೆ ಇದ್ದೀರಾ, ಎಲ್ಲ ಒಟ್ಟಾಗಿ ರೆಸಾರ್ಟ್ಗೆ ಹೋಗೋಣ ರೀ, ಎರಡು ದಿನ ಅಲ್ಲೇ ಇದ್ದು ಬರೋಣ, ಈ ಸಿಟಿ ಲೈಫ್ ಬೋರ್ ಆಗಿದೆ ಎಂದು ಮುದ್ದಾಗಿ ಕೇಳಿದವಳ ತಬ್ಬಿ, ಅಸ್ತು ಹೆಂಡ್ತಿ, ಆದರೆ ನನಗೇನು ಲಾಭ ಎಂದ ಕಾಡಿಸುತ್ತಾ. ಏನು ಬೇಕು, ಸ್ವೀಟ್ ಆದರೆ ಪೂರ್ತಿ ನಿಮ್ಮದೇ ಅಲ್ವಾ ಎಂದು ನಾಚಿದಳು. ಅವನ ಸಿಹಿ ಮುತ್ತಿನ ನಂತರ, ಪರಿಯತ್ತೆ, ಆಯು ಅಣ್ಣನೂ ಬರಲಿ ಅಲ್ವಾ ಎಂದಳು ಮೆತ್ತಗೆ. ನನ್ಗೊತ್ತಿತ್ತು ಕಣೆ ಇದೇ ಮಾತು ಬರುತ್ತೆ ಅಂತ, ಆದರೆ ನಿನ್ನ ಖುಷಿಗೆ ಓಕೆ, ಹೋಗೋಣ, ಅಲ್ಲೇ ಡಿನ್ನರ್ ಮಾಡಿ ಎರಡು ದಿನ ಇದ್ದು ಬರೋಣ, ಬಟ್ಟೆ ಪ್ಯಾಕ್ ಮಾಡ್ಕೋ ಎಂದ ನಕ್ಕ. ಎಲ್ಲರಿಗೂ ವಿಷಯ ತಿಳಿಸಿದ್ದರಿಂದ ಎಲ್ಲ ರೆಡಿ ಆಗಿದ್ದರು. Thank you ದಾದಾ ಎಂದು ಖುಷಿಯಿಂದ ಅಣ್ಣನ ಜೊತೆ ಹೊರಟು ನಿಂತಳು ವೈಶು. ಮೂರು ಕಾರಿನಲ್ಲಿ ವಸಿಷ್ಠನ ಕುಟುಂಬ ರೆಸಾರ್ಟ್ ಕಡೆಗೆ ಪಯಣ ಬೆಳೆಸಿತ್ತು. ಮೈಥಿಲಿಯಂತೂ ಕನಸಿನಲ್ಲಿ ಇದ್ದೀನೇನೋ ಅನ್ನೋ ಭಾವ. ಅವನನ್ನೇ ನೋಡುತ್ತಿದ್ದಾಳೆ. ಜೀವನದಲ್ಲೇ ಇಂತಹದೊಂದು ದಿನ ಬರುತ್ತೆಂದು ಊಹಿಸಿರಲಿಲ್ಲ ಮೈಥಿಲಿ. ತನ್ನ ಹುಟ್ಟಿದ ದಿನವನ್ನು ಹಬ್ಬದಂತೆ ಮಾಡುತ್ತಿರುವ ಗಂಡನ ಮೇಲೆ ಕ್ಷಣ ಕ್ಷಣಕ್ಕೂ ಪ್ರೀತಿ ಹೆಚ್ಚಾಗುತ್ತಲೇ ಇದ್ದ ಇತ್ತವಳಿಗೆ. ತನಗಾಗಿ ಹೂವಿನ ಮಳೆಯನ್ನೇ ಸುರಿಸಿದವ, ತಾನಿಷ್ಟಪಡುವ ಗುಲಾಬಿ ಹೂಗಳ ಬೊಕ್ಕೆಯ ತಂದನವ, ತನಗಾಗಿ ಮನೆಯವರೆಲ್ಲರನ್ನೂ ಊಟಕ್ಕೆ ಕರೆದುಕೊಂಡು ಹೋಗಲು ಒಪ್ಪಿದನವ, ಕೇವಲ ತನಗಾಗಿ ತನ್ನ ಖುಷಿಗಾಗಿ ತಾನು ದ್ವೇಷಿಸುವ ತನ್ನಮ್ಮನನ್ನು ಜೊತೆಗೆ ಕರೆದುಕೊಂಡು ಹೋಗಲು ಒಪ್ಪಿದನವ. ಅಪ್ಪಿ ಅಳುವ ಆಸೆ ಆಗಿತ್ತು ಅವಳಿಗೆ. ತನಗಾಗಿ ಪೂರ್ತಿ ರೆಸಾರ್ಟ್ನ ದೇವಲೋಕ ಮಾಡಿದವನಿಗೆ ಮತ್ತೇನು ಪ್ರತಿಯಾಗಿ ಕೊಡಲೂ ಇಲ್ಲ. ಇರುವುದು ಪ್ರೀತಿಯಷ್ಟೇ. ಅವನಿಗಾಗಿ ಪ್ರೀತಿಯ ಹೊಳೆಯ ಅರಸಿ ಅವನ ಜೊತೆಗೆ ಅಮ್ಮನ ಸೇರಿಸುವುದಷ್ಟೇ ಅವಳ ಆಸೆ, ಕನಸು. ಇಬ್ಬರೂ ಇರುವುದು ಮತ್ತೊಬ್ಬರಿಗಾಗಿಯೇ, ಅವರ ಪ್ರೀತಿ ಕೊಡುವುದಕ್ಕಾಗಿಯೇ. ಗುಡ್ ಈವ್ನಿಂಗ್ ಸರ್, ಮೇಡಮ್ ಎಂದು ಸೆಲ್ಯೂಟ್ ಮಾಡಿದ. ಅಂದು ಅವಮಾನ ಮಾಡಿದ ಅದೇ ವಾಚ್ಮ್ಯಾನ್. ಅವನತ್ತ ನೋಡಿದಳು ಕಣ್ಮಿಟುಕಿಸಿ. ನಾನಿರುವೆ ಎಂಬ ಭರವಸೆ ಕೊಟ್ಟ.
ರೀ, ಇಲ್ಲಿಗಾ ಎಂದಳು ಉಗುಳು ನುಂಗಿ. ಪಾಪ ಅವಳಿಗೆ ಅಲ್ಲಿರುವುದು ಕೆಟ್ಟ ನೆನಪುಗಳಷ್ಟೇ ಅಲ್ಲವಾ, ಹಾಗಾಗಿ. Don't worry, ಹಿಂದಿನ ಎಲ್ಲ ಕೆಟ್ಟ ಘಟನೆಗಳು ಮರೆಯುವ ರೀತಿ ಹೊಸ ಸನ್ನಿವೇಶ, ಸಂದರ್ಭ ಸೃಷ್ಟಿ ಮಾಡ್ತೀನಿ ಎಂದು ತಾನೇ ಅವಳ ಕೈ ಹಿಡಿದು ಕರೆದುಕೊಂಡು ನಡೆದ. ಹೆಂಡ್ತಿ, ನೀವು ಹೋಗಿರಿ, ನಾನು ಬಂದೆ ಎಂದು ಅವಳ ಬಾಗಿಲ ಕಡೆಗೆ ಬಿಟ್ಟು ತಾನು ಅಲ್ಲೇ ಇದ್ದ ಗಾರ್ಡನ್ ಕಡೆಗೆ ನಡೆದ. ಎಲ್ಲರೂ ಒಳಬಂದು ತಮಗೆ ಬೇಕಾದ ರೂಮ್ ಸೇರಿದರು. ಆದರೆ ಆ ರೆಸಾರ್ಟಲ್ಲಿ ಮನೆಯಷ್ಟು ಕೋಣೆ ಇರಲಿಲ್ಲ. ಹಾಗಾಗಿ ದೀಕ್ಷಾ ಮತ್ತು ವೈಶು, ಆಯುಷ್ ಮತ್ತು ಅದ್ವಿಕ್, ನಂದನ್ ಮತ್ತು ಆರಾಧನಾ, ನರಹರಿ ಮತ್ತು ವಸುಂಧರಾ, ಅನನ್ಯ ಮತ್ತು ರಘುನಾಥ್, ಮೈಥಿಲಿ ಮತ್ತು ವಸಿಷ್ಠ ಒಂದು ಕೋಣೆಯಲ್ಲಿ ಉಳಿದರು. ಆದರೆ ಪರಿಯವರಿಗೆ ಕೋಣೆ ಇರದೆ ಹೋಗಿತ್ತು. ಅತ್ತೆ, ನೀವು ನಮ್ಮ ರೂಮಲ್ಲೇ ಇರಿ, ಹೇಗಿದ್ರೂ ಎರಡು ದಿನ ಅಲ್ವಾ, ನಾನು ಅದ್ವಿಕ್ ಹೊರಗೆ ಮಲಗ್ತೀವಿ ಎಂದ ಆಯುಷ್. ಬೇಡಪ್ಪ, ನಾನು ಇಲ್ಲೇ ಅಡ್ಜಸ್ಟ್ ಮಾಡ್ಕೋತೀನಿ ಎಂದರು ಮುಜುಗರದೆ. ಅದ್ವಿಕ್ ಅವರನ್ನು ಯಾವ ದೃಷ್ಟಿಯಲ್ಲಿ ನೋಡುತ್ತಾನೆಂದು ಅವರಿಗೆ ಗೊತ್ತಿಲ್ಲವಲ್ಲ, ಹಾಗಾಗಿ. ಬೇಡ, ನೀನು ಅನನ್ಯ ಒಂದು ಕೋಣೆಯಲ್ಲಿರಿ, ನಾನು ಅದ್ವಿಕ್ ಜೊತೆ ಇರ್ತೀನಿ ಎಂದು ಆರ್ಡರ್ ಮಾಡಿದರು ರಘುನಾಥ್. ಅದೇ ತಪ್ಪು ಅವರು ಮಾಡಿದ್ದು, ಹಾವಿನ ಹುತ್ತಕ್ಕೆ ಗುಬ್ಬಿ ಮರಿಯ ಬಿಟ್ಟಿದ್ದು. ಎಲ್ಲರೂ ಪ್ರಯಾಣದ ಸುತ್ತಿಗೆ ಆರಂಭ ಮಾಡಲು ನಡೆದರೆ ವಸಿಷ್ಠ ಮೆಲ್ಲಗೆ ತನ್ನ ಹೆಂಡತಿಯ ಅರಸಿ ನಡೆದ. ಆಗಷ್ಟೇ ಬಟ್ಟೆ ಬದಲಿಸಿ ಬೇರೆ ಸೀರೆ ತೊಟ್ಟಿದ್ದಳು. ಮೆಲ್ಲಗೆ ಬಂದ ವಸಿಷ್ಠ, ಹೆಂಡ್ತಿ ಏನೋ ಮಿಸ್ ಹೊಡಿತಾ ಇದೆ ಅಲ್ವಾ ಎಂದನು. ಕೈಯಲ್ಲಿ ಏನೋ ಬಚ್ಚಿಡಿದುಕೊಂಡಿದ್ದ. ಏನು ರೀ, ಏನಾದರೂ ಅಸಭ್ಯ ಇದೆನಾ ಎಂದು ತನ್ನ ಸೀರೆಯ ಮತ್ತೊಮ್ಮೆ ಕನ್ನಡಿಯಲ್ಲಿ ನೋಡಿಕೊಂಡಳು. ಅಲ್ಲ, ಕಡಿಮೆ ಆಗಿದೆ ಎಂದವ ಅವಳ ಹತ್ತಿರ ನಡೆದು ಬಂದು ಆ ಕಡೆ ನೋಡು ಎಂದ. ಅವಳು ಅವನನ್ನೇ ಪ್ರಶ್ನಾರ್ಥಕವಾಗಿ ನೋಡಲು ತಿರುಗು ಹೆಂಡ್ತಿ ಎಂದವ ಅವಳು ತಿರುಗಲು ತಾನೇ ಆಸೆಯಿಂದ ಕಿತ್ತು ತಂದಿದ್ದ ಹೂ ಮುಡಿಸಿದ. ಈಗಂತೂ ಮೈಥಿಲಿಯ ಖುಷಿಗೆ ಪಾರವೇ ಇಲ್ಲ. ಯಾತಕೆ ನಿನ್ನನ್ನೇ ಬಯಸಿದ ಹೃದಯ, ನಿನ್ನಲ್ಲಿ ಏನಿದೆ ಓ ಮಹಾರಾಯ, ಮಾಮೂಲಿ ಅಲ್ಲ ನೀನು, ಮನದುಂಬಿ ಹೇಳುವೆನು ನೀ ಕೋಟಿಯಲ್ಲಿ ಒಬ್ಬನೇ, ನಾ ಕಾಡಿಸುವೆ ನಿನ್ನನೆ ಎಂದು ಮನೆಯಲ್ಲಿ ಅವಳ ಮನ ಮೆಲ್ಲಗೆ ಗುನುಗಿದಾಗ ಹಿಂತಿರುಗಿ ಅವನ ಅಪ್ಪಿದಳು. Thank you ಅನ್ನೋದು ತುಂಬ ತುಂಬ ಚಿಕ್ಕದಾಗೋಯ್ತು ವಸಿಷ್ಠ ನಿಮ್ಮ ಪ್ರೀತಿ ಮುಂದೆ. ನನ್ನ ಜೀವನದಲ್ಲಿ ಇದುವರೆಗೂ ಯಾರೂ ಇಷ್ಟು ಪ್ರೀತಿ ಕೊಟ್ಟಿರಲಿಲ್ಲ, ಬಹುಶಃ ಮುಂದೇನೂ ಕೊಡೋದಿಲ್ಲ ಅನಿಸುತ್ತೆ. ನೀವೊಬ್ಬರೇ ನನಗಾಗಿ ಪ್ರೀತಿ ಹೊಳೆಯನ್ನೇ ಹರಿಸ್ತಿದ್ದೀರಾ. Thank you so much Vasishtha. ನೀವು ನನ್ನ ಜೀವನಕ್ಕೆ ಬಂದಿದ್ದೆ ಯಾವತ್ತೂ ಸಿಗದ ಖುಷಿ ನೋಡ್ತಿದ್ದೀನಿ. ಇದುವರೆಗೂ ದೊಡ್ಡಮ್ಮನ ಬೈಗುಳ, ಅಮ್ಮನ ತಿರಸ್ಕಾರ ಮಧ್ಯೆ ಈ ಬರ್ತಡೇ ಯಾಕಾದರೂ ಬರುತ್ತೋ ಅಂತಿದ್ದೆ. ಆದರೆ ಇವತ್ತು ಆಚರಣೆ ನೋಡಿ ದಿನವೂ ಬರ್ತಡೇ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅನಿಸ್ತಿದೆ ಎಂದು ಅವನ ಇನ್ನಷ್ಟು ಗಟ್ಟಿಯಾಗಿ ಅಪ್ಪಿದಳು. ಯಾಕೆ ಹೆಂಡ್ತಿ, ಬೇರೆ ದಿನ ನಾನು ಇಷ್ಟು ಪ್ರೀತಿ ಕೊಡಲ್ವಾ? ನೀನು ಖುಷಿಯಾಗಿರ್ತೀನಿ ಅಂದರೆ ದಿನಕ್ಕೆ ನೂರು ಬಾರಿಯಾದರೂ ನಿನ್ನ ಬರ್ತಡೇ ಮಾಡೋಣ ಬಿಡು ಎಂದ ಅವಳ ತಲೆ ಸವರಿದ. ನಕ್ಕಳಷ್ಟೆ. ನಾನು ಅಷ್ಟೇ, ನೀವು ಖುಷಿಯಾಗಿರೋದಕ್ಕೆ ಏನು ಬೇಕಾದರೂ ಮಾಡ್ತೀನಿ ಎಂದಳು ಮನದಲ್ಲೇ, ಅದು ಒಳ್ಳೆಯ ಉದ್ದೇಶ ಇಟ್ಟುಕೊಂಡು. ಹೋ ಹೌದಾ, ಹಾಗಾದರೆ ಸದ್ಯಕ್ಕೆ ಒಂದು ಕೆ ಜಿ ಸ್ವೀಟ್ ಕೊಡು ಎಂದು ಅವಳ ತುಟಿಯತ್ತ ಬಾಗಿದ. ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಅನಿಸಿತು. ಚೋಟು ರೀ ಎಂದು ಫೋನ್ ತೆಗೆದುಕೊಂಡಳು. ಅವನು ಮಂಚದ ಮೇಲೆ ಕುಳಿತು ಅವಳನ್ನು ತನ್ನ ಮೇಲೆ ಕೂರಿಸಿಕೊಂಡ. ವಾಯ್ಸ್ ಕಾಲ್ ಕಟ್ ಮಾಡಿ ವಿಡಿಯೋ ಕಾಲ್ ಆನ್ ಮಾಡಿ. ಏನು ಬಮ್ಮೈದ, ಮತ್ತೆ ಫೋನ್ ಮಾಡಿದೀಯಾ, ಅದು ಈ ಟೈಮಲ್ಲಿ ಎಂದ ತಮಾಷೆಯಾಗಿ. ಬೆಳಗ್ಗೆಯೇ ಅಪ್ಪನ ಜೊತೆ ತಮ್ಮನನ್ನು ಮಾತನಾಡಿಸಿ ಬಂದಿದ್ದರಲ್ಲ, ಮತ್ತೆ ಫೋನ್ ಮಾಡಿದ್ದು ಯಾಕೆ ಎಂದು ಅರಿಯದೆ ಕೇಳಿದ. ಅದು ಏನಿಲ್ಲ ಬಾವ, ಅಕ್ಕನ ಜೊತೆ ಮಾತಾಡೋಕೆ ಮಾಡಿದೆ ಎಂದವನ ಮುಖದಲ್ಲಿ ಗಾಬರಿ ಇತ್ತು. ಯಾಕೋ ಬಾಮೈದ, ನನ್ನ ಜೊತೆ ಹೇಳೋ ಹಾಗಿಲ್ವಾ ಎಂದ ಗಂಭೀರವಾಗಿ. ಅಯ್ಯೋ ಏನಿಲ್ಲ ಬಾವ, ಅಕ್ಕನಿಗೆ ಗಿಫ್ಟ್ ಕೊಡೋಕೆ ಆಗಿರಲಿಲ್ಲ ಅಲ್ವಾ, ಅದಕ್ಕೆ ಬೇಜಾರಾಗಬೇಡ ಅಂತ ಹೇಳೋಕೆ ಫೋನ್ ಮಾಡಿದೆ ಅಷ್ಟೆ ಎಂದು ಮಾತು ಮರೆಸಲು ನೋಡಿದ. ಅಷ್ಟರಲ್ಲಿ ಫೋನ್ ತೆಗೆದುಕೊಂಡ ವಸಿಷ್ಠ, ನನ್ನ ಹೊರಗಿನವನು ಮಾಡಿದ ಸ್ಟುಪಿಡ್, ಏನು ಬೊಗಳು ಎಂದು ಜೋರು ಮಾಡಲು, ಅದು ಅದು ಬಾವ, ಕಾಲೇಜ್ ಫೀಸ್ಗೆ ದುಡ್ಡು ಬೇಕಾಗಿತ್ತು ಎಂದು ತಲೆ ತಗ್ಗಿಸಿದ. ಅದನ್ನು ಕೇಳೋಕೆ ಇಷ್ಟೊತ್ತು ನಾಟಕ ಮಾಡಿದ್ಯಾ? ನಿನ್ನ ಅಕೌಂಟ್ಗೆ ಹಾಕ್ತೀನಿ, ನಾಳೆ ಕಟ್ಟುವಂತೆ. ಎಷ್ಟು ಅಮೌಂಟ್ ಎಂದ ಮುಖ ಬಿಗಿದುಕೊಂಡೆ. ಬೇಡ ಬಾವ, ಅಕ್ಕನ ಬಳಿ ಕೇಳ್ತೀನಿ ಎಂದ ತಲೆ ತಗ್ಗಿಸಿ. ಯಾಕೆ, ನಾನು ಬೇರೆ ಅವಳು ಬೇರೆನಾ ಎಂದ ಜೋರಾಗಿ. ಮೊದಲೇ ಕೋಪಿಷ್ಟ ಅವನು, ವಾದ ಮಾಡಿದರೆ ಕೋಪ ಏರದೇ ಇರುತ್ತದೆಯೇ? ಹಂಗಲ್ಲ ಬಾವ, ನಿನ್ನೆ ಚಿಕ್ಕಪ್ಪನ ಆಪರೇಷನ್ ಮಾಡಿಸಿದ್ದೀರಾ, ಈಗ ನನಗೂ ಹಣ ಕೊಟ್ಟರೆ ಎಂದು ಮೆಲ್ಲಗೆ ಹೇಳಲು, ಯಾಕೆ ಚೋಟು, ದೊಡ್ಡಪ್ಪ ಹಣ ಕೊಡಲಿಲ್ವಾ ಎಂದಳು ಅನುಮಾನದೆ. ಬಿಟ್ಟರೆ ಭಾವ ಬಾಮೈದ ಜಗಳಕ್ಕಿಳಿಯುವರೆಂದು. ಅಕ್ಕ, ಅಪ್ಪನ ಕೆಲಸ ಹೋಗಿದೆ, ಅದಾಗಲೇ ಒಂದು ತಿಂಗಳಾಯಿತು. ಇಷ್ಟು ದಿನ ಅಲ್ಲಿ ಇಲ್ಲಿ ಸಾಲ ಮಾಡಿ ಹೇಗೋ ಮಾಡಿದರು. ಈಗ ಅಪ್ಪನಿಗೂ ವಯಸ್ಸಾಯಿತು ಅಂತ ಯಾರೂ ಕೆಲಸ ಕೊಡ್ತಿಲ್ಲ. ಅಮ್ಮ ನಿನ್ನೆ ಸಂಘದಲ್ಲಿ ಸಾಲ ಕೇಳೋಕೆ ಹೋಗಿದ್ಲು, ಆದರೆ ಸಿಗಲಿಲ್ಲ. ಅದಕ್ಕೆ ಅಪ್ಪ ಓದೋದು ಬೇಡ, ಕೆಲಸಕ್ಕೆ ಬಾ ಅಂತಿದ್ದಾರೆ. ಅಕ್ಕ, ನಾನು ಓದಬೇಕು ಕಣೆ, ದೊಡ್ಡ ಡಾಕ್ಟರ್ ಆಗಬೇಕು, ಕಷ್ಟದಲ್ಲಿ ಹಣ ಇಲ್ದಿರೋರಿಗೆ ಸಹಾಯ ಮಾಡಬೇಕು, ಅಪ್ಪನಿಗೆ ಗೊತ್ತಾಗದ ಹಾಗೆ ಏನಾದರೂ ಮಾಡೆ ಎಂದು ಫೋನಿನಲ್ಲಿ ಅಳತೊಡಗಿದ ವಿಶಾಲ್. ಏ ವಿಶು, ಇದನ್ಯಾಕೋ ನನಗೆ ಇಷ್ಟು ದಿನ ಹೇಳಿಲ್ಲ? ನಾನೇನು ಸತ್ತು ಹೋಗಿದ್ನ ನಿನ್ನ ಪಾಲಿಗೆ? ನೀನು ಓದೋದು ಬಿಡೋದು ಬೇಡ, ದೊಡ್ಡಪ್ಪನ ಕೆಲಸಕ್ಕೆ ಹೋಗೋದು ಬೇಡ, ನಾನು ನೋಡ್ಕೋತೀನಿ. ನಿಮ್ಮ ಭಾವ ದುಡ್ಡು ಕೊಡ್ತಾರೆ, ಫೀಸ್ ಕಟ್ಟು. ಈಗ ಅಳೋದು ನಿಲ್ಲಿಸು, ನೀನು ಅತ್ತರೆ ನನಗೂ ಅಳು ಬರುತ್ತೆ ಎಂದು ಇವಳು ಕಣ್ಣೀರು ಹಾಕುವ ಮುನ್ನ, ಏ ಬಾಮೈದ, ನನಗೆ ಫೋನ್ ಮಾಡಿ ಹೀಗೀಗೆ ಅಂದಿದ್ರೆ ಆಗ್ತಿತ್ತು, ಇವಾಗ ನೋಡು ಬರ್ತಡೇ ದಿನ ನಿಮ್ಮ ಅಕ್ಕನ ಅಳಿಸಿಬಿಟ್ಟೆ ಎಂದು ಗದರಿದ. ನಂತರ ಚೂರು ಗೆಲುವಾದ ವಿಶಾಲ್, ಸಾರಿ ಕಣೆ ಅಕ್ಕ, ಫೀಸ್ ಕಟ್ಟೋಕೆ ನಾಳೆ ಲಾಸ್ಟ್ ಡೇಟ್ ಇತ್ತು, ಅದಕ್ಕೆ ಎಷ್ಟು ಟ್ರೈ ಮಾಡಿದರೂ ಸಿಗಲಿಲ್ಲ. ನಿನಗೆ ಗಿಫ್ಟ್ ತರೋಕ್ಕೂ ಹಣ ಇರಲಿಲ್ಲ. ಈಗ ನೀನಿಟ್ಟರೆ ಬೇರೆ ದಾರಿ ಇಲ್ಲ ಅಂತ ಕೇಳಿದೆ, ಸಾರಿ ಕಣೆ ಎಂದು ಅಕ್ಕನ ಸಮಾಧಾನ ಮಾಡಿದ. ಇನ್ನೊಂದು ಸರಿ ನನ್ನಿಂದ ಏನಾದರೂ ಮುಚ್ಚಿಟ್ರೆ ನೋಡು, ಸರಿ ಇರಲ್ಲ ಎಂದು ಗದರಿದಾಗ ನಗುತ್ತಾ ಒಂದೆರಡು ಮಾತನಾಡಿದ. ಮಾತಿನ ಮಧ್ಯೆ ಅವನಕ್ಕ ವಿಶಾಖಾಳ ಮಾತು ಬಂದಿತ್ತು. ಅದು ವಿಶಾಖಕ್ಕನ್ ಕೇಳಲಿಲ್ವಾ ಎಂದಳು ಅನುಮಾನದಿ. ಅವಳಿಗೇನು ಹಣ ಕಡಿಮೆ ಇಲ್ವಲ್ಲ, ಮೊನ್ನೆ ಯುಗಾದಿ ಹಬ್ಬಕ್ಕೆ ಬಂದಾಗ ಭಾವ ಹೇಳಿದರು ವಸಿಷ್ಠ ಭಾವ ಕೆಲಸದಿಂದ ತೆಗೆದಾರೆ ಅಂತ, ಅದಕ್ಕೆ ಕೇಳಲಿಲ್ಲ ಎಂದಾಗ ಗಂಡನ ಮುಖ ನೋಡಿದಳು. ಮುಖ ಎತ್ತಲು ನೋಡಿದ. ಸೊ ಸರಿ ಚೋಟು, ಹುಷಾರು, ನಾಳೆ ಕಾಲ್ ಮಾಡ್ತೀನಿ ಎಂದು ಫೋನ್ ಬದಿಗಿಟ್ಟು, ಭಾವನ ಮೇಲೆ ಕೈ ಮಾಡಿದ್ರಾ ಎಂದಳು ಕಣ್ ಸಂಕುಚಿಸಿ. ಇಲ್ಲ ಅಂತ ಹೇಳಲ್ಲ, ನಿನ್ನ ಮೇಲೆ ಕಣ್ಣು ಹಾಕಿದ್ದ ಅಂತ ಗೊತ್ತಾಯಿತು ಸೊ ಎಂದು ನೇರವಾಗಿ ಹೇಳಲು ಅವನ ಬಿಗಿಯಾಗಿ ಅಪ್ಪಿ ತಲೆಯ ಮೇಲೆ ಇಟ್ಟು, ನೀವು ಇಷ್ಟು ಪ್ರೀತಿ ತೋರೋದು ನೋಡಿದರೆ ನಿಜವಾಗಿಯೂ ಇವತ್ತೇ ಸತ್ರು ಚಿಂತೆ ಇಲ್ಲ, ನನಗಾಗಿ ಮಿಡಿಯುವ ಒಂದು ಜೀವ ಇದೆ ಅಂತ ಅನ್ನೋದೇ ನನಗೆ ನೆಮ್ಮದಿ ಎಂದಾಗ ಒರಟಾಗಿ ಅವಳೆಬ್ಬಿಸಿದವ, ಇನ್ನೊಂದು ಸಾರಿ ಹೇಳು ಏನಂದೆ ಎಂದು ಕಣ್ಣು ಕೆಂಪು ಮಾಡಿಕೊಂಡು, ಅದು ವಸಿಷ್ಠ ಎಂದಳು ತಡವರಿಸಿ. ಮಾತಿನ ಭರದಲ್ಲಿ ಸಾವಿನ ಬಗ್ಗೆ ಮಾತನಾಡಿದ್ದು ನೆನೆದು ನಾಲಿಗೆ ಕಚ್ಚಿದಳು.
ಇಡಿಯಟ್, ಬರ್ತಡೇ ಅಂತ ಬಿಟ್ಟಿದ್ದೀನಿ, ಇಲ್ಲ ಅಂದರೆ ಇಲ್ಲೇ ಕೊಲೆ ಮಾಡ್ತಿದ್ದೆ ಎಂದವ ಕೋಪದಿ ಬುಸುಗುಡುತ್ತಾ ಬಟ್ಟೆ ತೆಗೆದುಕೊಂಡು ಬಾತ್ರೂಮ್ ಹೊಕ್ಕು ದಡಾರೆಂದು ಬಾಗಿಲು ಹಾಕಿದ್ದ. ಅಬ್ಬಾ, ಕೋಪ ಮೂಗಿನ ತುದಿಯಲ್ಲೇ ಇರುತ್ತೆ ಎಂದು ನಗುತ್ತಾ ಕುಳಿತಳು. ಫ್ರೆಶ್ ಆಗಿ ಬಂದವನ ಮುಖ ಇನ್ನೂ ಕೆಂಪಾಗಿತ್ತು. ಅವಳ ನಿರ್ಲಕ್ಷ್ಯ ಮಾಡಿ ಕನ್ನಡಿಯ ಬಳಿ ನಡೆದ. ಕನ್ನಡಿಯ ಮೇಲೆ ತನ್ನ ಲಿಪ್ಸ್ಟಿಕ್ ಬಳಸಿ ಸಾರಿ ಎಂದು ಬರೆದಿದ್ದಳು. ಕೋಪ ತಟ್ಟನೆ ಹೋದರೂ ಕೋಪ ಹೊದ್ದಿದ್ದ. ನನ್ನ ಗಂಡಂಗೆ ಕೋಪ ಸರ್ರಂತ ಬರುತ್ತೆ, ಬೇಗ ಬೇಗ ಬಟ್ಟೆ ಬದಲಾಯಿಸಿ ಎಲ್ಲರೂ ಆಟ ಆಡೋಣ ಆಯ್ತಾ ಎಂದು ಅವನ ಹಿಂದಿನಿಂದ ತಬ್ಬಿ ತಾನೇ ಮುಂದಾಗಿ ಅವನ ಕೆನ್ನೆಗೆ ಮುತ್ತಿಟ್ಟಳು. ಇದೊಂದು ಚೆನ್ನಾಗಿ ಕಲ್ತಿದೀಯ, ಇನ್ನೊಂದು ಸಲ ಸಾವು ಅಂತ ಮಾತಾಡು, ಬಾಯಿನ ಬಂದ್ ಮಾಡಿ ಬಿಡ್ತೀನಿ ಪರ್ಮನೆಂಟಾಗಿ ಎಂದು ಗದರಿದ ಅವಳ ಬಿಗಿಯಾಗಿ ತಬ್ಬಿ. ನನಗೂ ನೀ ಬಂದಮೇಲೆ ಖುಷಿ ನೆಮ್ಮದಿ ಸಿಕ್ಕಿರೋದು. ನೀನು ಹೇಳ್ಕೊತಿದೀಯ, ನಾನು ಹೇಳಲ್ಲ ಅಷ್ಟೆ. ಜೀವನದಲ್ಲಿ ಯಾವತ್ತೂ ನಿನ್ನ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ ಹೆಂಡ್ತಿ. ಈ ಗರ್ವಿಷ್ಠನಿಗೆ ಈ ಬೇತಾಳಿ ಇದ್ರೇನೆ ಜೀವ ಜೀವನ ಎಂದ ಭಾವುಕನಾಗಿ. ಅವಳ ಪ್ರೀತಿ ಅವನಿಗೆ ಎಷ್ಟು ಪ್ರಾಮುಖ್ಯ ಎಂಬುದು ಬಾಯಿ ಮಾತಲ್ಲಿ ಹೇಳುವುದಲ್ಲ, ಅವ ಕಾರ್ಯದಲ್ಲಿ ತೋರಿಸುವುದು. ಸರಿ ಬಿಡಿ, ಆ ಯಮನೇ ಬಂದು ಕರೆದ್ರು ನನ್ನ ಗಂಡ ಗರ್ವಿಷ್ಠ, ಅವನು ನನ್ನ ಕಳಿಸಲ್ಲ, ಅವನು ನನ್ನ ತುಂಬ ಪ್ರೀತಿ ಮಾಡ್ತಾನೆ, ನಾನು ಅವನಿಗೆ ಬೇತಾಳ ಅಲ್ಲ, ಅವನೇ ನನ್ನ ಬೆನ್ನೆ ಹಿಂದೆ ಬಿದ್ದ ಬೇತಾಳ, ಅವನಿಗೆ ಕೋಪ ಬಂದರೆ ಕೋಣದ ಮೇಲೆ ಬಂದಿರೋ ನಿನ್ನ ಆಂಬುಲೆನ್ಸ್ ಮೇಲೆ ಕಳಿಸ್ತಾನೆ, ಹುಷಾರು ಅಂತ ಹೇಳಿ ಅವನನ್ನು ವಾಪಸ್ ಕಳಿಸ್ತೀನಿ ಎಂದಳು ನಗುತ್ತಾ. ಮುಂದೊಮ್ಮೆ ಯಮ ನಿಜವಾಗಿಯೂ ಕರೆದಾಗಲೂ ಇದೇ ಮಾತು ಹೇಳುವವಳನ್ನು ನೋಡಬೇಕು. ಸರಿ, ಈಗ ಟೆಂಪ್ರವರಿ ಲಾಕ್ ಮಾಡ್ತೀನಿ ಈ ತುಟಿಗಳನ್ನು ಎಂದು ನಗುತ್ತಾ ಅವಳ ತುಟಿ ಬಂಧಿಸಿದ. ಸಾಕು ಬಿಡಿ, ಇತ್ತೀಚೆಗೆ ತುಂಬ ತುಂಟ ಆಗೋಗಿದ್ದೀರಾ, ವೈಶು ಜೊತೆ ಟೈಮ್ ಕಳೆಯೋಕೆ ತಾನೇ ಬಂದಿರೋದು, ಬನ್ನಿ ಎಂದು ನಾಚಿಕೆಯಲ್ಲೇ ಗದರಿ ಅವನ ಆಚೆ ಕರೆದುಕೊಂಡು ನಡೆದಳು. ಈರಮ್ಮ, ಬಟ್ಟೆ ಚೇಂಜ್ ಮಾಡ್ತೀನಿ ಎಂದವ ನೋಡಿ ಬೇಗ ಬನ್ನಿ ಎಂದು ಬೇರೆಯವರ ಕರೆಯಲು ನಡೆದಳು. ಪರಿಮಳ ಅವರಿಗೆ ಅನನ್ಯ ಅವರ ಜೊತೆ ಇರಲು ಒಂಥರ ಮುಜುಗರ. ಆದರೆ ಯಾರ ಬಳಿ ಹೇಳಿ ಯಾರು? ಗಂಡನ ಮಾತಿಗೆ ಕಟ್ಟು ಬಿದ್ದು ಒಂದ ಬಂದರಾದರೂ ಅನನ್ಯ ಅವರ ಜೊತೆ ಇದುವರೆಗೂ ಒಂದು ಮಾತು ಆಡಿರಲಿಲ್ಲ ಅವರು. ಅನನ್ಯ, ನಾನು ಕೆಳಗೆ ಮಲಗ್ತೀನಿ, ನೀನು ಮೇಲೆ ಮಲಗು ಎಂದವರು ಮೆಲ್ಲಗೆ ಕೇಳಲು ಮಲಗಲು ಹೊರಟರು. ಜೀವ ಹಿಂಡುವ ನೋವು ಇದೆಯಲ್ಲ ಶ್ವಾಸಕೋಶದಲ್ಲಿ. ಬೇಡ ಅಕ್ಕ, ನೀವೇ ಮೇಲೆ ಮಲಗಿ, ಏನಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಎಂದು ನಗುವಿನೊಂದಿಗೆ ನುಡಿದಳು. ಬೇಡ ಕಣಮ್ಮ, ನಾನೇನೋ ಮಲಗ್ತೀನಿ ಎಂದವರು ಮತ್ತೆ ಕೆಳಗೆ ಬಾಗಲು, ಅಯ್ಯೋ ಅವರು ನೋಡಿದರೆ ನನಗೆ ಬೈತಾರೆ, ನೀವು ಮಲಗಿ ಎಂದಳು ಮತ್ತೊಮ್ಮೆ. ಅದಾಗಲೇ ತುಂಬ ಮುಜುಗರ ಆದ್ದರಿಂದ ಸುಮ್ಮನೆ ಮೇಲೆ ಮಲಗಲು ಹೋದರು. ಗಂಡನನ್ನೇ ಅರ್ಧ ಮಾಡ್ಕೊಂಡ್ಮೇಲೆ ಹಾಸಿಗೆಯೆಲ್ಲ ಯಾವ ಲೆಕ್ಕ ಎಂದು ಕೊಂಕಾಡಿದಳು ಅವರಿಗೆ ಕೇಳುವಂತೆ. ಹೃದಯವ ಯಾರೋ ಹಿಂಡಿದಂತಹ ನೋವಾಯಿತವರಿಗೆ. ಇದುವರೆಗೂ ಯಾವ ಮಾತು ಕೇಳುತ್ತದೆಯೋ ಎಂದು ಮುಜುಗರ ತೋರುತ್ತಿದ್ದರೂ ಇಂದು ಆ ಮಾತು ಕೇಳಿಯೇ ಬಿಟ್ಟಿತ್ತು. ಹಣ ಇಲ್ಲದಾಗ ಬಿಟ್ಟು ಯಾವನ ಹಿಂದೆನೋ ಓಡಿ ಹೋಗೋದು, ಹಣ ನೋಡಿ ಮತ್ತೆ ವಾಪಸ್ ಬರೋದು, ಯಾಕಾದರೂ ಬಾಳಬೇಕು ಇಂಥ ಜೀವನ. ನಾನು ನನ್ನ ಗಂಡನ ಜೊತೆ ಹೇಗೋ ಇದ್ವಿ, ಈಗ ಮತ್ತೇನೋ ಎಂದು ಬೇಕೆಂದೇ ಗೊಣಗುತ್ತಾ ತನ್ನ ಬಟ್ಟೆಯೆಲ್ಲ ಕಬೋರ್ಡ್ ಸೇರಿಸಿದಳು. ಅನನ್ಯ, ಹಾಗೆಲ್ಲ ತಪ್ಪು ತಿಳ್ಕೊಬೇಡಮ್ಮ, ಇನ್ನೇನು ಒಂದೆರಡು ವಾರದಲ್ಲಿ ನಾನು ಹೋಗ್ತೀನಿ, ಆಮೇಲೆ ನೀನು ನಿನ್ನ ಗಂಡನ ಜೊತೆ ಚೆನ್ನಾಗಿರಿ, ನಾನೇನು ಅಡ್ಡ ಬರಲ್ಲ, ನನ್ನ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಸಾಕು ಎಂದು ಮಲಗಿದ್ದಲ್ಲಿಂದ ಎದ್ದು ಕೈ ಮುಗಿದು ಕಣ್ಣೀರಿಡುತ್ತಾ.
ನನಗ್ಯಾಕೆ ಆ ದರ್ದು, ನನ್ನ ಎರಡು ಮಕ್ಕಳಿಗೆ ಭವಿಷ್ಯ ರೂಪಿಸಬೇಕಿನ್ನು. ನಿನ್ನ ಮಗ ಏನೋ ಸೆಟಲ್ ಆಗಿದ್ದಾನೆ, ಆದರೆ ನನ್ನ ಮಗನಿಗೆ ಒಂದು ಕೆಲಸ ಕೊಟ್ಟಿಲ್ಲ. ಮತ್ತೆ ಆ ನಿನ್ನ ಮಗಳು ಆಯುಷ್ ಎಂದು ತನ್ನೊಳಗೆ ವಿಷ ಕಕ್ಕುವಾಗ ದೊಡ್ಡತ್ತೆ ಚಿಕ್ಕತ್ತೆ ಬನ್ನಿ ಎಂದು ಒಳಗೆ ಬಂದಳು ಮೈಥಿಲಿ. ಅವಳ ನೋಡಿ ಅನನ್ಯ ಮುಖ ತಿರುವಿ ನಾಟಕದ ನಗು ಹೊತ್ತರೆ ಕಣ್ಣೀರ ತೊಳೆದುಕೊಂಡು ಹುಸಿ ನಗು ನಕ್ಕರು ಪರಿಮಳ. ಬನ್ನಿ ಅತ್ತೆ, ಟೈಮ್ ಆಯಿತು ಎಂದು ಮತ್ತೊಮ್ಮೆ ಕರೆದಾಗ ಯಾಕಮ್ಮ ಎಲ್ಲಿಗೆ ಎಂದು ನಾಟಕವಾಡಿದಳು ಅನನ್ಯ. ಆಟ ಆಡೋಕೆ ಅತ್ತೆ, ಇಲ್ಲಿಗೆ ಬಂದಿರೋದೇ ಅದಕ್ಕಲ್ವಾ, ಬನ್ನಿ ಮಗನ ಜೊತೆ ಆಡುವಂತ್ರಿ ಎಂದಳು ನಗುತ್ತಾ. ನನಗೆ ಆಡೋಕ್ಕಾಗಲ್ಲ ಕಣಮ್ಮ, ನೀವು ಆಡಿ, ಸುಸ್ತಾಗಿದೆ ಮಲಗ್ತೀನಿ ಎಂದರು ನೋವಿನಲ್ಲಿ ಪರಿ. ಅಯ್ಯೋ ನಾವೇನು ಕಬಡ್ಡಿ ಆಡಲ್ಲ ಅತ್ತೆ, ಬನ್ನಿ ಕುಳಿತು ನೋಡುವಂತ್ರಿ ಎಂದು ಬಲವಂತದಿ ಕರೆದುಕೊಂಡು ನಡೆದಳು. ಎಲ್ಲರೂ ಬಂದು ಮನೆಯ ಗಾರ್ಡನ್ನಲ್ಲಿ ಸೇರಿದ್ದರು. ದೊಡ್ಡದಾದ ಗಾರ್ಡನ್ ಸುತ್ತಲೂ ಚೇರ್ ಹಾಕಿದ್ದರು. ಮಧ್ಯದಲ್ಲಿ ಒಂದು ಟೇಬಲ್ ಮೇಲೆ ಬಗೆ ಬಗೆಯ ತಿನಿಸುಗಳ ಜೊತೆ ಜ್ಯೂಸ್ ಇಟ್ಟಿದ್ದರು. ರೀ ಎಲ್ಲ ಬಂದಿದ್ದಾರೆ, ನೀವೇ ಬಂದಿಲ್ಲ ಎಂದು ಅಲ್ಲಿಂದಲೇ ಕೂಗಿದಳು ಮೈಥಿಲಿ. ಬಂದೇ ಇರೆ ಎಂದು ಕೂಗುತ್ತಾ ಬಂದವ ಸುತ್ತಲೂ ಇದ್ದವರ ನೋಡಿ ಕೋಪ ಬಂದರೂ ತಡೆದು ವಸು ಮೈಥಿಲಿಯ ಮಧ್ಯೆ ಕುಳಿತ. ಏನು ಆಟ ಆಡೋದು ಹೇಳು ಎಂದು ಗಂಟು ಮುಖ ಮಾಡಿ. ಮೊದಲು ಮ್ಯೂಸಿಕಲ್ ಚೇರ್ ಆಡೋಣ ರೀ, ಆಮೇಲೆ ಅಂತ್ಯಾಕ್ಷರಿ ಎಂದಳು ಮಗುವಿನಂತೆ. ಅವಳ ಖುಷಿಗಾಗಿ ತಲೆ ಆಡಿಸಿದ. ಅವಳೇ ಅಲ್ಲವೇ ಅವನ ಜೀವ ಈಗ. ಅವನ ಮಾತಿಗೆ ಒಪ್ಪಿ ಎಲ್ಲರೂ ಮೇಲೆದ್ದರು. ಎಲ್ಲರ ಆಟ ಶುರುವಾಗಿತ್ತು. ಜೊತೆಗೆ ಕೆಟ್ಟ ಉದ್ದೇಶ ಇಟ್ಟುಕೊಂಡು ಬಂದವರ ಆಟವೂ ಶುರು ಆಗಿತ್ತು. ಆಟ ಅವರದಾದರೂ ಮುಗಿಸೋನು ವಸಿಷ್ಠನೇ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ತುಂಬು ಹೃದಯದ ಧನ್ಯವಾದಗಳು.